ಎಲ್ರಿಗೂ ನಮಸ್ಕಾರ. ಮಾಸ್ಟರ್ ಆಫ್ ಅಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಆರಿದ್ರ ನಕ್ಷತ್ರದ ಕೆಲವು ವಿಚಾರಗಳನ್ನು ತಿಳಿಯೋಣ. ಕಾಲಪುರುಷ ಕುಂಡಲಿಯ 27 ನಕ್ಷತ್ರಗಳಲ್ಲಿ ಈ ಆರಿದ್ರ ನಕ್ಷತ್ರವು ಆರನೇ ನಕ್ಷತ್ರವಾಗಿದೆ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ ಆರನೇ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ರಾಹುಗ್ರಹ. ಈ ಜನ್ಮ ನಕ್ಷತ್ರ ಅಂತ ಏನು ಹೇಳ್ತೀವಿ, ಅದು ಚಂದ್ರಗ್ರಹ ಸ್ಥಿತನಾಗಿರುವ ನಕ್ಷತ್ರದ ಮೇಲೆ ತಿಳಿಯಲಾಗುತ್ತದೆ. ಜಾತಕ ಕುಂಡಲಿಯಲ್ಲಿ ಚಂದ್ರಗ್ರಹ ಯಾವ ನಕ್ಷತ್ರದಲ್ಲಿ ಸ್ಥಿತನಾಗಿರ್ತಾನೋ ಅದನ್ನು ನಾವು ಜನ್ಮ ನಕ್ಷತ್ರ ಅಂತ ಹೇಳ್ತೀವಿ. ಈ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವವರಿಗೆ ಜನ್ಮದಶ ರಾಹುಗ್ರಹದಿಂದ ಶುರುವಾಗುತ್ತದೆ. ಏಕೆಂದರೆ ರಾಹುಗ್ರಹವು ಆರಿದ್ರ ನಕ್ಷತ್ರದ ಅಧಿಪತಿಯಾಗಿದೆ. ಈ ನಕ್ಷತ್ರವನ್ನು ಪ್ರಮುಖವಾಗಿ ಈ ದಶಾ ಲೆಕ್ಕಾಚಾರಕ್ಕೆ ಬಳಸಲಾಗುತ್ತದೆ. ಜನನ ಸಮಯದಲ್ಲಿ ಚಂದ್ರಗ್ರಹವು mithuna Rashi ಯ ಆರಿದ್ರ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದರೆ ಅವರ ಜನ್ಮ ರಾಶಿ ಮಿಥುನ ರಾಶಿಯಾಗಿರುತ್ತದೆ. ಜನ್ಮ ನಕ್ಷತ್ರ ಆರಿದ್ರ ನಕ್ಷತ್ರವಾಗುತ್ತದೆ. ಈ ಜನ್ಮ ನಕ್ಷತ್ರದ ಆಧಾರದಿಂದಲೇ ದಶಾಭುಕ್ತಿಗಳ ಲೆಕ್ಕಾಚಾರವನ್ನು ಮಾಡಲಾಗುತ್ತದೆ. ಈ ನಕ್ಷತ್ರವು ಬುಧ ಗ್ರಹದ ಆಧಿಪತ್ಯ ಇರುವಂತಹ ಮಿಥುನ ರಾಶಿಯಲ್ಲಿ 6 ಡಿಗ್ರಿ 40 ನಿಮಿಷದಿಂದ 20 ಡಿಗ್ರಿಗಳವರೆಗೆ ವ್ಯಾಪಿಸಿದೆ. ಈ ಒಂದು ಡಿಗ್ರಿಗಳಲ್ಲಿ ಯಾವ ಗ್ರಹ ಕೂತ್ಕೊಳ್ಳುತ್ತೋ ಆ ಗ್ರಹವು ಆರಿದ್ರ ನಕ್ಷತ್ರದಲ್ಲಿದೆ ಅಂತ ತಿಳಿಬಹುದು. ಈ ಆರಿದ್ರ ನಕ್ಷತ್ರದ ಅಧಿಪತಿ ರಾಹುಗ್ರಹ. ಆದ್ದರಿಂದಲೇ ಈ ನಕ್ಷತ್ರದಲ್ಲಿ ಯಾರ್ಯಾರು ಜನಿಸಿರ್ತಾರೆ ಅವರಿಗೆ ರಾಹು ದಶಾದಿಂದ ದಶಾ ಸಮಯ ಅನ್ನುವಂಥದ್ದು ಶುರುವಾಗಿರುತ್ತದೆ. ಈ ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ರಾಹು. ಅದೇ ರೀತಿ ಆರಿದ್ರ ನಕ್ಷತ್ರ ಇರುವಂತಹ ರಾಶಿ ಮಿಥುನ. ಈ ಮಿಥುನ ರಾಶಿಯ ಅಧಿಪತಿ ಬುಧ ಗ್ರಹ. ಈ ಬುಧ ಮತ್ತು ರಾಹು ಗ್ರಹಗಳ ಕಾರಕತ್ವಗಳು ಈ ನಕ್ಷತ್ರದವರಿಗೆ ಹೆಚ್ಚಾಗಿರುತ್ತದೆ. ಈ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವವರಿಗೆ ವಿಶೇಷವಾದ ಬುದ್ಧಿವಂತಿಕೆ, ಮಾತುಗಾರರು, ವ್ಯವಹಾರ ಜ್ಞಾನವುಳ್ಳವರು, ಉತ್ತಮ ಬರವಣಿಗೆಗಾರರು, ಹಾಸ್ಯ ಮನೋಭಾವದವರಾಗಿರ್ತಾರೆ. ಏಕೆಂದರೆ ಬುಧ ಗ್ರಹದ ಕಾರಕತ್ವ ಜಾಸ್ತಿ ಇರುತ್ತೆ. ಯಾವುದೇ ವಿಚಾರದಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾದರೆ ಈ ವಿಚಾರದ ಬಗ್ಗೆ, ಆ ಒಂದು ನಿರ್ಣಯದ ಬಗ್ಗೆ ಕೂಲಂಕುಷವಾಗಿ ತಿಳಿದ ನಂತರವೇ ಈ ನಕ್ಷತ್ರದವರು ಮುಂದುವರಿತಾರೆ. ವಿಶೇಷವಾಗಿ ಈ ನಕ್ಷತ್ರದಲ್ಲಿ ಜನಿಸಿರುವವರಿಗೆ ಜೀವನದಲ್ಲಿ ಹೆಚ್ಚಿನ ಏರುಪೇರುಗಳು ಉಂಟಾಗುತ್ತಿರುತ್ತವೆ.
ಈ ನಕ್ಷತ್ರದವರು ಹಿಂದಿನ ಜನ್ಮದಲ್ಲಿನ ಪೂರ್ಣಗೊಳಿಸದೇ ಇರುವಂತಹ ಕರ್ಮವನ್ನು ಈ ಜನ್ಮದಲ್ಲಿ ಪೂರ್ಣಗೊಳಿಸಲು ಈ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರ್ತಾರೆ ಅನ್ನೋದನ್ನು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ನಕ್ಷತ್ರವು mithuna Rashi ಯ ವಾಯುತತ್ವದಲ್ಲಿ ಬರುವುದರಿಂದ ಇವರು ಕಲಾತ್ಮಕ ವಿಚಾರಗಳಲ್ಲಿ ಯಶಸ್ಸು, ಹಾಡುಗಾರಿಕೆ ಏಕೆ ಅಂತಂದರೆ ಈ ಆರಿದ್ರ ನಕ್ಷತ್ರವು ವಾಯುತತ್ವಕ್ಕೆ ಸಂಬಂಧಪಟ್ಟಂತಹ ರಾಶಿಯಲ್ಲಿದೆ. ಈ ಆರಿದ್ರ ನಕ್ಷತ್ರವು ವಾಯುತತ್ವಕ್ಕೆ ಸಂಬಂಧಪಟ್ಟಂತಹ ರಾಶಿಯಾದ mithuna Rashi ಯಲ್ಲಿ ಆಗಿರುವುದರಿಂದ mithuna Rashi ಯು ಬುದ್ಧಿವಂತಿಕೆಗೆ ಕಾರಕನಾಗಿರುವ ಬುಧನಿಗೆ ಸಂಬಂಧಪಟ್ಟಂತಹ ರಾಶಿಯಾಗಿರುವುದರಿಂದ ಆರಿದ್ರ ನಕ್ಷತ್ರವು ರಾಹು ಗ್ರಹಕ್ಕೆ ಸಂಬಂಧಪಟ್ಟಂತಹ ಅಂಶವಾಗಿರುವುದರಿಂದ ರಾಹು ಗ್ರಹವು ಲೌಕಿಕ ಅಂಶವನ್ನು ಸೂಚಿಸುವುದರಿಂದ ಈ ನಕ್ಷತ್ರದವರು ಸಾಧನೆಯನ್ನ ಮಾಡಲೆಂದೇ ಜನಿಸಿರ್ತಾರೆ. ಈ ನಕ್ಷತ್ರದವರು ಅತಿಯಾದ ಆತ್ಮವಿಶ್ವಾಸದಿಂದ ಕೆಲವೊಮ್ಮೆ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯಲಾಗುವುದಿಲ್ಲ. ಲಗ್ನದಿಂದ ಈ ಚಂದ್ರಗ್ರಹ ಯಾವ ಮನೆಯಲ್ಲಿ ಸ್ಥಿತನಾಗಿರ್ತಾನೋ ಅದರ ಮೇಲೆಯೂ ಸಹ ಕೆಲವೊಂದು ಕಾರಕತ್ವಗಳು ಬದಲಾಗುವ ಸಾಧ್ಯತೆ ಇರುತ್ತದೆ. ಈ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಮೃದು ಸ್ವಭಾವದ ಗುಣದವರಾಗಿರ್ತಾರೆ ಮತ್ತು ಶಕ್ತಿಶಾಲಿಗಳು, ರಾಹುವಿನ ತತ್ವ, ಧೈರ್ಯವಂತರು, ಪ್ರಯಾಣಗಳನ್ನು ಯೋಜನೆ ಮಾಡುವಂತಹ ಒಂದು ಟ್ರಾವೆಲ್ ಏಜೆನ್ಸಿಗಳು ಅಥವಾ ವಿದೇಶದಲ್ಲಿ ಕಾರ್ಯನಿರ್ವಹಿಸುವಂತಹ ಅವಕಾಶಗಳು ಇವರಿಗೆ ಹೆಚ್ಚಾಗಿ ಬರುವ ಸಾಧ್ಯತೆ ಇರುತ್ತದೆ. ಏಕೆಂದರೆ ಈ ಒಂದು ರೀತಿಯ ವಿದೇಶ ಮತ್ತು ಪ್ರಯಾಣವನ್ನು ಸೂಚಿಸುವಂತಹ ರಾಹುಗ್ರಹದ ಒಂದು ಕಾರಕತ್ವ ಹೆಚ್ಚಾಗಿರುವುದರಿಂದ ಈ ನಕ್ಷತ್ರದವರಿಗೆ ಈ ರೀತಿಯ ಒಂದು ಅವಕಾಶಗಳು ಹೆಚ್ಚಾಗಿ ಬರುತ್ತಿರುತ್ತವೆ. ಇವರು ಬದಲಾವಣೆಗೆ ಯಾವಾಗಲೂ ಸಿದ್ಧರಾಗಿರ್ತಾರೆ. ತಮ್ಮದೇ ಆದಂತಹ ಒಂದು ನಕಾರಾತ್ಮಕ ಧೋರಣೆಯನ್ನು ಬದಲಿಸಿಕೊಳ್ಳಲು ಪ್ರಯತ್ನ ಮಾಡ್ತಾ ಇರ್ತಾರೆ. ಅತ್ಯುತ್ತಮವಾದ ಬುದ್ಧಿವಂತಿಕೆ, ಯಾವುದೇ ವಿಚಾರವನ್ನು ಕೂಲಂಕುಷವಾಗಿ ತಿಳಿದುಕೊಳ್ಳುವವರಾಗಿರ್ತಾರೆ. mithuna Rashi ಬಂದು ಬುಧನ ಒಂದು ಅಂಶದಲ್ಲಿ ಬರುವುದರಿಂದ ಮಾತನಾಡುವ ಕಲೆ ಅತ್ಯಂತ ಉತ್ತಮವಾಗಿದ್ದರೂ ಸಹ ಮಾತಿನಲ್ಲಿ ಹಿಡಿತವನ್ನು ಇಟ್ಟುಕೊಂಡಿರ್ತಾರೆ, ಮಿತವಾಗಿ ಮಾತನಾಡ್ತಾರೆ. ಅತ್ಯುತ್ತಮ ಮಾತುಗಾರರಾಗಿದ್ದರೂ ಸಹ ಅದನ್ನು ತೋರ್ಪಡಿಸುವುದಿಲ್ಲ. ಇವರಿಗೆ ಕಲೆಯಲ್ಲಿ ಆಸಕ್ತಿ, ಆದರೆ ಹೆಚ್ಚಾಗಿರುವಂತಹ ಒಂದು ಆತ್ಮವಿಶ್ವಾಸವು ಇವರ ಕಾರ್ಯಕ್ಕೆ ಮುಳುವಾಗುವ ಸಾಧ್ಯತೆ ಇರುತ್ತದೆ. ಇವರು ಹೆಚ್ಚು ಸಂಶೋಧನೆಯ ಒಂದು ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಸಂಗೀತ, ಕಲೆ, ಸೃಜನಶೀಲತೆಯಂತಹ ವಿಚಾರಗಳಲ್ಲಿ ವಿಶೇಷವಾಗಿರುವಂತಹ ಆಸಕ್ತಿಯನ್ನು ಹೊಂದಿರ್ತಾರೆ.
ಈ ಆರಿದ್ರ ನಕ್ಷತ್ರವನ್ನು ಶಿವನ ಕಣ್ಣೀರಿಗೆ ಹೋಲಿಕೆ ಮಾಡಲಾಗುತ್ತದೆ. ಶಾಸ್ತ್ರದಲ್ಲಿ ಸೂರ್ಯಗ್ರಹವು ಈ ಆರಿದ್ರ ನಕ್ಷತ್ರಕ್ಕೆ ಪ್ರವೇಶ ಮಾಡಿದಾಗ ಮಳೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇದರಿಂದಾಗಿಯೇ ಈ ಒಂದು ಆರಿದ್ರ ನಕ್ಷತ್ರವನ್ನು ಶಿವನ ಕಣ್ಣೀರಿಗೆ ಹೋಲಿಕೆ ಮಾಡಲಾಗುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿರುವವರಿಗೆ ಪ್ರಮುಖವಾಗಿ ಶುಕ್ರಗ್ರಹದ ಸಮಸ್ಯೆಗಳು ಉಂಟಾಗುತ್ತವೆ. ಇದರಿಂದ ಶುಕ್ರನ ಕಾರಕವಾಗಿರುವಂತಹ ಮದುವೆ ಜೀವನಗಳಲ್ಲಿ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ, ವೈವಾಹಿಕ ಜೀವನದಲ್ಲಿನ ಏರುಪೇರು, ಇದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಏರುಪೇರು, ಕಳ್ಳತನ ಆಗುವಂಥದ್ದು, ಕಳೆದುಕೊಳ್ಳುವಂಥದ್ದು, ಗಳಿಸದ್ದನ್ನು ಕಳೆದುಕೊಳ್ಳುವಂತಹ ಒಂದು ಸಾಧ್ಯತೆಯನ್ನು ತೋರಿಸುತ್ತದೆ. ಇದಕ್ಕೆ ಪರಿಹಾರವಾಗಿ ಶಿವನ ಚಿತ್ರವನ್ನು ತಾವಿರುವಂತಹ ಸ್ಥಳದಲ್ಲಿ ಅಥವಾ ನಿಮ್ಮ ಪಾಕೆಟ್ನಲ್ಲಿ ಶಿವನ ಒಂದು ಚಿತ್ರವನ್ನು ಇಟ್ಕೊಳ್ಳುವಂಥದ್ದು, ಅಥವಾ ಬಡವರಿಗೆ ಅಥವಾ ಅಗತ್ಯ ಇರುವಂಥವರಿಗೆ ಅಥವಾ ಧಾರ್ಮಿಕ ಚಟುವಟಿಕೆಯನ್ನು ಮಾಡುವಂತಹ ಸ್ಥಳದಲ್ಲಿ ನೀರಿನ ವ್ಯವಸ್ಥೆಯನ್ನು ಈ ಒಂದು ನಕ್ಷತ್ರದವರು ಮಾಡುವುದರಿಂದ ಇದರ ಒಂದು ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಬಹುದಾಗಿದೆ. ಈ ರಾಹು ದಶದಿಂದ ಶುರುವಾಗುವಂತಹ ಜೀವನ 120 ವರ್ಷಗಳಲ್ಲಿ ರಾಹು ಮುಗಿದ ನಂತರ ಗುರು, ಅದಾದ ನಂತರ ಶನಿ, ಅದಾದ ನಂತರ ಬುಧ, ಅದಾದ ನಂತರ ಕೇತು, ಅದಾದ ನಂತರ ಶುಕ್ರ, ಸೂರ್ಯ, ಚಂದ್ರ, ಮಂಗಳ, ಹೀಗೆ 9 ಗ್ರಹಗಳ ಒಂದು ದಶಾ ವ್ಯವಸ್ಥೆಯು ರಾಹುವಿನಿಂದ ಶುರುವಾಗಿರುತ್ತದೆ. ಆರಿದ್ರ ಅಂತಂದರೆ ರಾಹುಗ್ರಹ. ರಾಹು ಅನ್ನುವಂಥದ್ದು ದಶಾ ಲೆಕ್ಕಾಚಾರಕ್ಕೆ ಮಾತ್ರವೇ ಈ ಒಂದು ನಕ್ಷತ್ರವನ್ನು ಪರಿಗಣಿಸಬೇಕಾಗುತ್ತದೆ. ಉಳಿದ ವಿಚಾರಗಳು ಆ ನಕ್ಷತ್ರ ಇರುವಂತಹ ಒಂದು ರಾಶಿ ಮತ್ತು ನಕ್ಷತ್ರದ ಒಂದು ಅಧಿಪತಿ ಗ್ರಹ ಯಾವ ಒಂದು ಕಾರಕತ್ವಗಳನ್ನು ಸೂಚಿಸುತ್ತದೋ ಆ ವಿಚಾರಗಳು ಆ ನಕ್ಷತ್ರದವರಲ್ಲಿ ಹೆಚ್ಚಾಗಿರುತ್ತದೆ ಅಂತ ತಿಳಿಬಹುದು. ಇವಿಷ್ಟು ಆರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಪುನರ್ವಸು ನಕ್ಷತ್ರದ ಬಗ್ಗೆ ತಿಳಿಯೋಣ. ಜಾತಕಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.